ದೇವೇಗೌಡರು ಭೇಟಿದ್ದಾಗಿದ್ದು ಅದು ದೊಡ್ಡ ಸುದ್ದಿ, ಅದು ಅದು ಆಕಸ್ಮಿಕ, ಅದು ಅದು ಅಧಿಕೃತ ಅಲ್ಲ, ಆಕಸ್ಮಿಕ. ಅದು ನಾವು Congress ನಲ್ಲೇ ನಮ್ಮ ಭವಿಷ್ಯ ಓವರ್ಲೋಡೆಡ್ ಇದ್ರು ಭವಿಷ್ಯ ಇಲ್ಲೇ ಇದೆ. ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲೇ ಆಗಬೇಕು. ಇಲ್ಲೇ ವೇಟಿಂಗ್ನಾಗ ಲಿಸ್ಟ್ನಾಗ ಅದೀವಿ, ವೇಟಿಂಗ್ನಾಗ ಕಾಯ್ತಾ ಇದೀವಿ. ಭೂತಾಯಿನ ಮಗ ಈ ಪಿಕ್ಚರ್ ನೋಡ್ಯಾರ, ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ಫುಲ್ಲು ಮೀಲ್ಸ್ ತಿಂತಾರೆ ಅವ್ರು. ಹಳೆ ಪಿಕ್ಚರ್ ನೋಡಿರ್ಬೇಕು ಭಾಳ ಜನ, ನಾ ಭಾಳ ಸರಿ ನೋಡಿದ್ದೀನಿ. ದೇವೇಗೌಡರು ಭೇಟಿದ್ದಾಗಿದ್ದು ಅದು ದೊಡ್ಡ ಸುದ್ದಿ, ಅದು ಅದು ಆಕಸ್ಮಿಕ, ಅದು ಅದು ಅಧಿಕೃತ ಅಲ್ಲ, ಆಕಸ್ಮಿಕ. ಅದು ಪಾರ್ಲಿಮೆಂಟ್ನಲ್ಲಿ ಜೋಶಿ ಅವರ ಕಚೇರಿಗೆ ಹೋಗೋ ಮಧ್ಯದಲ್ಲಿ ಇವ್ರ ಕಚೇರಿ ಇತ್ತು. ನಾವು ಹೋಗ್ತಾ ಇದ್ದೀವಿ, ದೇವೇಗೌಡರು ಇದ್ದಾರೆ ಒಳಗಡೆ ಅಂತಂದಾಗ ಸ್ವಾಭಾವಿಕವಾಗಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಹಳೆಯ ಸಂಬಂಧ, ಹೋಗೋಣ ಅಂತ ಒಳಗೆ ಹೋದ್ವಿ, ಭೇಟಿ ಆದ್ವಿ. ಅಲ್ಲಿ ಒಳಗಡೆ ಹೋದಾಗ ಅವರೆಲ್ಲ ರೇವಣ್ಣವರು ಅವರೆಲ್ಲ ಇದ್ರು. ಅವರು ಗಡ್ಕರಿ ಅವ್ರ ಹತ್ರ ಹೋಗ್ತಾ ಇದ್ರು, ಅವರು ಟೈಮ್ ತಂದ್ರು. ಅದಕ್ಕಿಂತ ಹಿಂದಿನ ದಿವಸ ನಮ್ದು ಗಡ್ಕರಿ ಅವ್ರ ಜೊತೆ ಸಭೆ ಆಗಿತ್ತು. ಅವ್ರು ತಮ್ಮ Hassan ring road plus Shiradi Ghat ಬಗ್ಗೆ ಏನು ಚರ್ಚೆ ಆಯಿತು, ನಾವು ಅದ್ರ ಬಗ್ಗೆ ಹೋಗ್ತಾ ಅಂತೇಳಿ ನಾವು ಹೇಳಿದ್ವಿ. ಈ ಥರ ಚರ್ಚೆ ಆಗಿದೆ, ಹಿಂಗೆ ಹಿಂಗಿದೆ, ನಮ್ಮ ಕಡೆಯಿಂದ ಏನೇನು ಬೇಕು ಮಾಹಿತಿ ಕೊಟ್ಟಿದ್ದೀವಿ, ನೀವು ಪ್ರೆಷರ್ ಮಾಡಿ ಬೇಗ ಆಗ್ತದೆ ಅಂತ ಹೇಳಿದ್ವಿ. ಅದನ್ನು ಮಾಹಿತಿ ತಗೊಂಡ್ವಿ. ಹಾಗೆ ಸುಮಾರು ಜನ ಇದ್ರು, ಒಂದು ಅರ್ಧ ಗಂಟೆ ಕೂತು ಅವ್ರ ಜೊತೆ ಚರ್ಚೆ ಮಾಡಿ ಹೋದ್ವಿ. ಇಷ್ಟು ಡೆಲ್ಲಿಯಲ್ಲಿ ಆಗಿರುವಂಥ ವಿಚಾರ. ಮತ್ತು ಹನಿ ಟ್ರ್ಯಾಪ್ ಬಗ್ಗೆ ದೂರು ಗೀರು ಬಂತು, ಯಾವ ದೂರು ಇಲ್ಲ, ಯಾರಿಗೆ ಯಾರ ಬಗ್ಗೆ ಕೊಡಬೇಕು, ಯಾರಿಗೆ ಕೊಡೋದು ಅಂತ ಪ್ರಶ್ನೆ ಇಲ್ಲ. ಮತ್ತು ಅದು ಹೇಳುವಂಥ ಅವಶ್ಯಕತೆ ನಮಗಿಲ್ಲ, ಯಾಕಂದರೆ ಅವ್ರಿಗೆಲ್ಲ ಮಾಹಿತಿ ಪಡ್ಕೊಂಡಿರ್ತಾರೆ. ಹೈಕಮಾಂಡ್ ಅವ್ರ ಡ್ಯೂಟಿ ಅದು, ಅವ್ರದ್ದೇ ಸೋರ್ಸಿಂದ ಪಡೆದಿರ್ತಾರೆ. ನಾವು ಹೋಗಿ ಹೇಳಿ ಅದನ್ನು ಹೇಳುವಂಥ ಅವಶ್ಯಕತೆ ನಮಗೂ ಇಲ್ಲ, ಅವ್ರು ಕೇಳೇ ಕೇಳ್ತಾರೆ. ನಾವು ಯಾವುದೇ ಮತ್ತಲ್ಲಿ ರಾಜಕೀಯ ಮುಖ್ಯಮಂತ್ರಿ ಆಗಬೇಕು ಅವ್ರನ್ನ ಕೇಳ್ತಾರೆ, ಇವ್ರ ಸೀಟ್ ಇಷ್ಟು ಅಷ್ಟು ಲೆಕ್ಕಾಚಾರ. ನಮ್ಮದೇ ನೂರ ನಲ್ವತ್ತು ಸೀಟ್ ಇದೆ, ನಮ್ಮದೇ ನೂರ ನಲ್ವತ್ತು ಸೀಟ್ ಇದ್ಮ್ಯಾಗ ಇನ್ನು ಬೇರೆ ಅವ್ರದ್ದು ಸಪೋರ್ಟ್ ತೊಗೊಳ್ಳೋದು ಪ್ರಶ್ನೆ ಇಲ್ಲ. ಅದಕ್ಕೆ ಇದು ಇವತ್ತು ಹೇಳಲಿಕ್ಕಂದ್ರೆ ಕೆಲವು ಸುಮ್ಮನೆ ವಾಪ ವಾದ ಇತ್ತು, ಹಿಂಗಾಯ್ತು ಅಂತ ಭಾಳಷ್ಟು ಬಂದಿದೆ. ಸೊ ಕೇಂದ್ರ ಸರ್ಕಾರನ ಭೇಟಿಯಾಗಿದ್ದು ಪ್ಯೂರ್ಲಿ ಡೆವಲಪ್ಮೆಂಟ್ ವರ್ಕ್ಗೋಸ್ಕರ. ಸೊ ನಮ್ಮ ರಾಜ್ಯದ ನಾಯಕರನ್ನು ನಾವು ಪ್ರತಿ ಸಾರಿ ನಮ್ಮ ವರಿಷ್ಠರನ್ನು ಭೇಟಿಯಾಗುವಂಥದ್ದು ಅದು ಒಂದು ಪದ್ಧತಿ ಇದೆ. ಭೇಟಿಯಾಗಿ ಬಂದಿದ್ದೀವಿ. ಆದರೆ ಇದು ಸುದೀರ್ಘ, ನನ್ನ ಜೀವನದಲ್ಲಿ ನಾಲ್ಕು ದಿವಸ ಡೆಲ್ಲಿ ಇದ್ದಿದ್ದು ಒಂದು ಹಿಸ್ಟ್ರಿ ಅದು.
ಎರಡು ಸೀಮಿತ ಇತ್ತು, ಮತ್ತೆ ಒಂದು ಎಕ್ಸ್ಟೆಂಡ್ ಆಯಿತು, ಮತ್ತೆ ಒಂದು ಎಕ್ಸ್ಟೆಂಡ್ ಆಯಿತು. ಎಲ್ಲರನ್ನು ಭೇಟಿಯಾಗಿ ಬಂದಿದ್ದೇವೆ. ಇಷ್ಟು ದೆಹಲಿಯಲ್ಲಿ ನಾಲ್ಕು ದಿನಗಳು ನಡೆದಂಥ ಘಟನೆಗಳಿವೆ.
ಸರ್, ಈಗ ಇವತ್ತಿನ ಸಂದರ್ಭ ಹನಿ ಟ್ರಾಪ್ ಬೆಳವಣಿಗೆಗಳು ನಡೀತಾ ಇರುವ ಸಂದರ್ಭದಲ್ಲೇ ನೀವು ದೇವೇಗೌಡರನ್ನು ಭೇಟಿಯಾಗಿರೋದು ಮತ್ತು ಅಲ್ಲಿ ಚರ್ಚೆ ನಡೆಸಿರೋದು ಒಂದು ಸಂದೇಶ ಅಂತ ಒಂದು
ಇಲ್ಲ, ಅದಕ್ಕೇನೆ ಈಗ ಆಕಸ್ಮಿಕವಾಗಿ ಸಿಕ್ಕಿದ್ದಾರೆ. ಹನಿ ಟ್ರ್ಯಾಪ್ಗಳಿಲ್ಲ. ಹನಿ ಟ್ರ್ಯಾಪ್ ನಮಗೂ ಹೇಳುವಂಥದ್ದು ಅವಶ್ಯಕತೆ ಇಲ್ಲ, ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅವ್ರಿಗೆ ತರ್ಸ್ಕೋಬೋದು ಬಿಡ್ಬೋದು, ಅವ್ರಿಗೆ ಈಗ ನಾವೇ ಹೋಗಿ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ನಾವು ಹೇಳುವಂಥ ಪ್ರಯತ್ನ ಕೂಡ ನಾವೇನು ಮಾಡಿಲ್ಲ.
ಬಟ್ Congress ನೀವೇ ಹೇಳಿದಂತೆ ಸರ್, Congress ಹೈಕಮಾಂಡ್ಗೆ ರಾಜ್ಯದಲ್ಲಿ ಈ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತೂ ಹೋಗಿದೆ.
ಹಾಂ, ಸಂಪೂರ್ಣ ಮಾಹಿತಿ ಇದನ್ನೇ ಹೇಳಿದೆ, ಇದನ್ನ ಹೇಳಿದ್ದೇನೆ ನಾನು. ಖರ್ಗೆ ಅವ್ರಿಗೆ ಹೇಳಿದೆ, ಮೂರು ಜನರ ಭೇಟಿಯಾಗಿ ಏನು ಡಿಸ್ಕಷನ್ ಮಾಡಿದ್ವಿ ನಮ್ಮ ಸ್ಟೇಟ್ ಬಗ್ಗೆ. ಸಿದ್ದರಾಮಯ್ಯ ಅವ್ರಿಗೂ ಫೋನ್ ಮುಖಾಂತರ ಹೇಳಿದ್ದೀವಿ. ಆಮ್ಯಾಗೆ ಸುರ್ಜೇವಾಲವ್ರು ಯಾವುದಕ್ಕೆ ಕೆಲಸಕ್ಕೆ ಫೋನ್ ಮಾಡಿದರು, ಅವ್ರಿಗೂ ಕೂಡ ವಿಷಯನ ಹೇಳಿದ್ದೀವಿ. ಸೊ ಎಲ್ಲರಿಗೂ ವಿಷಯ ಹೇಳಿದೆ, ಅದರಲ್ಲಿ ಏನು ಮುಚ್ಚಿಡುವಂಥದ್ದು ಏನು, ಅದರಲ್ಲಿ ಏನು ವಿಷಯ ಏನಿರಲಿಲ್ಲ. ಸೊ ಇನ್ನು ಭೇಟಿ ಆದ್ಮ್ಯಾಗ ನಾನಾ ಊಹಾಪೋಹಗಳು ಇದ್ದಿರ್ತದೆ, ಅದು ಅದನ್ನೇನು ನಾವು ತಡಿಲಿಕ್ಕಾಗೋಲ್ಲ, ಅಲ್ಲಗಳ್ಲಿಕ್ಕೂ ಆಗೋಲ್ಲ, ಚರ್ಚೆ ಆಗೇ ಆಗಿರ್ತವೆ. ನಾವು ಹೋಗಿದ್ದು ನಮ್ಮ karnataka ದ ಡೆವಲಪ್ಮೆಂಟ್ ವಿಚಾರವಾಗಿ ಕೇಂದ್ರ ಸರ್ಕಾರ ಈಗೂ ಭೇಟಿಯಾಗಿದ್ದೀವಿ, ಮತ್ತೆ ಪದೇ ಪದೇ ಮತ್ತೆ ಭೇಟಿಯಾಗುವಂಥ ಶೆಡ್ಯೂಲ್ ಕೂಡ ಇದೆ ನಮ್ದು. ಯಾಕಂದ್ರೆ ಇಷ್ಟಕ್ಕೆ ಮುಗಿದಿಲ್ಲ, ಈಗ ಹೇಳಿದಾರಷ್ಟೇ ಈ ಮಾಹಿತಿ ಬೇಕು, ಈ ನಿಮ್ಮ ಸರ್ಕಾರದ ಇದನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದು ಪ್ರಯತ್ನ ಮಾಡುವಂಥ ಪೂರೈಸುವಂಥ ಕೆಲಸ ನಾವು ಸರ್ಕಾರದಿಂದ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಸಹಕಾರ ಕೇಳಿದ್ರಿ ಅಂದ್ರೆ ಯಾವ್ದಕ್ಕೆ ಕೇಳಿದ್ರಿ ಸರ್?
ಯಾವ್ದಕ್ಕೆ ನೀವು ಹೇಳ್ಬೇಕು, ಅದಕ್ಕೆ ಕೇಳ್ಬೇಕು. ಈಗ ಹೇಳ್ರಿ, ನೂರ ನಲವತ್ತು ಮಂದಿ ನಮ್ಮದೇ ಇಷ್ಟು ಫುಲ್ ಇದೆ ಗಾಡಿ, ಇನ್ನು ಅವ್ರಿಗೆ ಕೊಡೋ ಕೊಡ್ತಾರೆ, ಯಾಕೆ ಕೊಡ್ತಾರೆ, ಏನು ಕೊಡ್ತಾರೆ? ಅವ್ರು ಹದಿನಾಲ್ಕು ಜನ ತೊಗೊಂಡು ಹೆಂಗೆ ಏನು ಮಾಡಬೇಕು, ಅದು ಪ್ರಶ್ನೆ ಬರ್ತಲ್ಲ, ಅದು ಉದ್ಭವ ಆಗೋಲ್ಲ. ನಾವು Congress ನಲ್ಲೇ ನಮ್ಮ ಭವಿಷ್ಯ ಓವರ್ಲೋಡೆಡ್ ಇದ್ರೂ ಭವಿಷ್ಯ ಇಲ್ಲೇ ಇದೆ. ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲೇ ಆಗಬೇಕು, ಅದು ಬೇರೆ ಪ್ರಶ್ನೆ ಬರೋದು. ಹಿಂಗಾಗಿ ಬೇರೆ ಅವ್ರ ಸಪೋರ್ಟ್ ಕೇಳೋದ, ಇಲ್ಲೇ ವೇಟಿಂಗ್ನಾಗ ಲಿಸ್ಟ್ನಾಗ ಅದೀವಿ, ವೇಟಿಂಗ್ನಾಗ ಕಾಯ್ತಾ ಇದೀವಿ.
ಅಲ್ಲ ಸರ್, ಅಲ್ಲ ಸರ್, ಅಕಸ್ಮಾತ್ ಯಾರಾದ್ರೂ ಅಜಿತ್ ಪವಾರ್ ಏಕನಾಥ್ ಶಿಂದೆ ಉಟ್ಕೊಂಡ್ರೆ ಪರ್ಯಾಯವಾಗಿ ಏನಾದ್ರು ಮಾರಲ್ ಸಪೋರ್ಟ್ ಕುಮಾರಸ್ವಾಮಿ ಅವ್ರದ್ದು?
ಸತೀಶ್ ಜಾರಕಿಹೊಳಿ ಅವ್ರು ಆಗ್ತಾರ ಅಂತ.
ಅಲ್ಲ, ಉಟ್ಕೊಳ್ಳೋ ಶಕ್ತಿ ಯಾರಿಗಿಲ್ಲಲ್ಲ. ಅಜಿತ್ ನಮ್ಮ ಶಿಂದೆ ಅವ್ರ ಥರ ಇಲ್ಲಿ ಉಟ್ಕೊಂಡ್ರು ಅಷ್ಟು ರೀಚ್ ಆಗುವಂಥ ಶಕ್ತಿ ಯಾರಿಗೂ ಇಲ್ಲ. ಮತ್ತು ಅದನ್ನ ಯಾರು ಮಾಡಕ್ಕೆ ಮುಂದಾಗೋಲ್ಲ. ಎರಡು ಎರಡು ಸಮಸ್ಯೆ ಇದೆ. ಮತ್ತು ಅದು ಕುಮಾರಸ್ವಾಮಿ ಅವ್ರು ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ. ಮತ್ತು ಅವ್ರ ಸಹಾಯ ತಗೋಬೇಕಿತ್ತಂದ್ರೆ ನಾವು ನಿಮಗೆಲ್ಲ ಹೇಳಿ ಅವ್ರಿಗೆಲ್ಲ ಫೋಟೋ ತೆಗ್ಸ್ಕೊಂಡು ಹೇಳ್ತಿದ್ವಾ?
ರಾತ್ರಿ ತುಡುಗ್ಲೆ ಹೋಗ್ತಿದ್ವಿ. ಭೂತಾಯಿನ ಮಗ ಈ ಪಿಕ್ಚರ್ ನೋಡ್ಯಾರ? ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ತಿಂತಾರೆ ಅವರು, ಒಂದೇ ಹಿಂಗೆ ಮುಸುಕ್ ಹಾಕಿರ್ತಾರೆ. ಹಂಗೆ ನಾವು ಆಟಾಡ್ತೀವಿ ಡೆಲ್ಲಿಯಲ್ಲಿ ರಾತ್ರಿ ಎಲ್ಲ ಮುಸುಕು ಹಾಕಿ ಭೂತಾಯಿನ ಮಗ ಈ ಥರ ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ಫುಲ್ಲು ಮಿಲ್ಸ್ ತಿಂತಾರೆ ಅವ್ರು. ಹಳೆ ಪಿಕ್ಚರ್ ನೋಡಿರ್ಬೇಕು ಭಾಳ ಜನ, ನಾ ಭಾಳ ಸರಿ ನೋಡಿದ್ದೀನಿ ಅದನ್ನ. ಯಾವಾಗ ನನಗೆ ಯಾವಾಗಲೂ ಹಾಗೆ.
ಕುಮಾರಸ್ವಾಮಿ ಅವ್ರ ಜೊತೆಗೆ ಫೋಟೋ ಬಿತ್ತಲ್ಲ ಸರ್, ಅದಕ್ಕೆ ಡೌಟ್ ಸ್ಟಾರ್ಟ್ ಆಗಿರೋದು.
ಅಲ್ಲಿ ಯಾರು ಫೋಟೋ ತೆಗಿಯೋರು ಯಾರು ಹಾಕಿಲ್ಲ ಅಲ್ಲಿ ಅಲ್ಲಿ ತೆಗಿಯೋರು ಯಾರು ಹಾಕಿಲ್ಲ. ಇಲ್ಲಿ ಅವರ ಆಪ್ಷನಲ್ಲಿ ಭಾಳ ಜನ ಇದ್ರು, ಫೋಟೋ ತೆಗೆದ್ರು.
ಸುರ್ಜೇವಾಲ ಕರೆ ಮಾಡಿದ ವಿಚಾರಕ್ಕೆ ಹನಿ ಟ್ರಾಪ್ ವಿಚಾರದ ಏನಾರ ಎಫೆಕ್ಟ್ ಮಾಡುತ್ತೆ?
ಅಲ್ಲಿಗೆ ಅವ್ರಿಗೆ ಭೇಟಿಯಾಗಿದ್ರಲ್ಲ, ಇಲ್ಲೇನು ಪ್ರಶ್ನೆ ಇಲ್ಲ ಅವ್ರಿಗೆ.
ಕರೆ ಮಾಡಿದ್ರು ಅಂತ ಅಂದ್ರಲ್ಲ.